ಸರ್ಕಾರ ಈಗಲಾದ್ರೂ ಕೂಡ ಅವರ ರೈತರನ್ನ ಜೀವಂತ ಗುಂಡಿಟ್ಕೊಂಡರು. ಈಗ ನಾವು ಮಾನಸಿಕವಾಗಿ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲದಕ್ಕಾಗಿ ಅರ್ಧ ಗಂಟೆಗೊಬ್ಬ ರೈತ ದೇಶದಾಗ ಆತ್ಮಹತ್ಯೆ ಮಾಡ್ಕೋತನೋ. ಈ ಪ್ರಜಾಪ್ರಭುತ್ವ ಏನಾದ್ರೂ ಇವತ್ತ ನಮಗೆ ಸ್ವತಂತ್ರ ಸಿಕ್ಕಿದಪ್ಪ ಅಂತಂದ್ರ ನಾವು ಬಹುಸಂಖ್ಯಾತರು ಇದ್ದಾಗೂ ಕೂಡ ಇವತ್ತ ರೈತರು ಏನ್ ಆತ್ಮಹತ್ಯೆ ಆಗತ್ತಾರೋ ಅದನ್ನ ನಿಲ್ಲಿಸಬೇಕಾದದ್ದ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. 78 ವರ್ಷಗಳಿಂದ ನಿರಂತರವಾಗಿ ರೈತರ ಮೇಲೆ ಇವತ್ತ ಶೋಷಣೆ ಮಾಡ್ತಕ್ಕಂಥದ್ದಾಗತೈತಿ, ದೌರ್ಜನ್ಯ ಕೂಡ ಮಾಡ್ತಕ್ಕಂಥದ್ದಾಗತೈತಿ. ಬರೇ ಹೆಸರಿಗೆ ಮಾತ್ರ ಅನ್ನದಾತ ದೇವರ ಅನ್ನುವಂಥದ ಇವತ್ತ ದೇವರನ್ನ ಇವತ್ತು ಬೆಳ್ತಕ್ಕಂಥ ಅನ್ನ ದೇವರನ್ನ ಇವತ್ತು ಆತ್ಮಹತ್ಯೆ ಮಾಡ್ಕೋತನೋ ಅದನ್ನ ನಿಲ್ಲಬೇಕಪ್ಪ ಅಂತಂದ್ರ ಈ 220 ಮಂದಿ 500 ಮಂದಿ ಏನು ಸಂಸದರಿದ್ದೀರಿ, ತಾವೆಲ್ಲರೂ ಒಕ್ಕಟ್ಟಾಗಿ ಬೆಳೆದಂತ ಬೆಳೆಗೆ ಸ್ವಾಮಿನಾಥನ ವರದಿಯನ್ನು ಏನ್ ಜಾರಿಗೆ ಮಾಡ್ಬೇಕಾಗೈತಿ ತಕ್ಷಣ ಜಾರಿಗೆ ಮಾಡ್ಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಹಲವಾರು ಜ್ವಲಂತ ಸಮಸ್ಯೆಗಳದಾರು. ಅಥಣಿ ಭಾಗದಲ್ಲಿ ಕೂಡ ಬಸವೇಶ್ವರ ಏತ ನೀರಾವರಿ ಇರಬಹುದು, ಹಲವಾರು ನೀರಾವರಿ ಯೋಜನೆಗಳನ್ನ ರಾಜ್ಯದಲ್ಲಿ ಇರ್ತಕ್ಕಂಥ ಮಹದಾಯಿ ಬರೇ ಇವತ್ತ ನಾವು ಪ್ರತಿ ವರ್ಷ ಮಹದಾಯಿ ಮಹದಾಯಿ ಅನ್ನೋದಾಗೈತಿ, ಅದನ್ನ ತಕ್ಷಣ ಇವತ್ತು ಜಾರಿಗೆ ಮಾಡುವಂತದ್ದಾಗ್ಬೇಕು. ಇವೆಲ್ಲ ಹಲವಾರು ವಿಚಾರಗಳಿಗೆ ಸರ್ಕಾರ ಗಂಭೀರವಾಗಿ ಏನಾದ್ರು ಪಾಠಶಾಲೆ ಮಾಡ್ಲಿಲ್ಲ ಅಂದ್ರ ಇನ್ನು ಮುಂದೆ ನಾವು ಲಕ್ಷಾಂತರ ಜನ ಒಕ್ಕಟ್ಟಾಗಿ ಇವತ್ತು ಈ ಶಾಸಕರನ್ನ ಮತ್ತು ಸಂಸದರನ್ನ ಬೀದಿ ಒಳಗೆ ರಿಪೇರಿ ಮಾಡುವಂತ ಕೆಲಸ ಮಾಡ್ಬೇಕೈತೆ ಸರ್ಕಾರಕ್ಕೆ. ತಮ್ಮ ಗ್ಯಾರಂಟಿ ವೋಟ್ ಬ್ಯಾಂಕ್ ಸಂಬಂಧ ಇವತ್ತು ಗ್ಯಾರಂಟಿಗಳನ್ನ ಮಾಡಿ, ನಾವು ಗ್ಯಾರಂಟಿಗಳನ್ನ ಯಾರು ಕೂಡ ಬೇಡಿಕೆ ಇಟ್ಟಿಲ್ಲ, ಅವು ನಮ್ಮ ಬೇಡಿಕೆನೂ ಅಲ್ಲ. ನಾವ ಬೆಳೆದಂತ ಬೆಳಿಗ್ಗೆ ಶ್ರಮವಾದ ನಾವೇನ್ ಶ್ರಮ ಪಡತ್ತು ಆ ಶ್ರಮಕ್ಕೆ ಬೆಲೆ ಕೊಡ್ರಿ. ಯಾರು ಈ ದೇಶದಾಗ ಶ್ರಮ ಪಡ್ತಾರ ಅವ್ರಿಗೆ ಬೆಲೆ ಕೊಡತ್ ಹೇಳಿದ್ವು. ಅವರ ವೋಟ್ ಬ್ಯಾಂಕ್ ಸಂಬಂಧ ತಾವು ಚುನಾವಣೆ ಒಳಗೆ ಅಧಿಕಾರಕ್ಕೆ ಬರೋದಕ್ಕಾಗಿ ಇವತ್ತು ಗ್ಯಾರಂಟಿಗಳು ಮಾಡಿದಾರು, ಗ್ಯಾರಂಟಿನೂ ಕೊಡ್ಲಿ. ಅವ್ರಿಗೇನಾರೇ ತಾಕತ್ತಿತ್ತಪ್ಪ ಅಂತಂದ್ರ ರೈತರಿಗೆ ಏನು ಬೆಳೆದಂತ ಬೆಳಿಗ್ಗೆ ಯೋಗ್ಯವಾದ ಬೆಲೆ ಕೊಡ್ಬೇಕಾಗೈತಿ, ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು.
ಕರ್ನಾಟಕ
ಇವತ್ತು ರಾಜ್ಯದಲ್ಲಿ APMC ಬಹಳ ಅವಶ್ಯಕತೆ ಐತಿ. ಯಾಕಪ್ಪ ಅಂತಂದ್ರೆ ಇವತ್ತು ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಕ ನಮಗೆ APMC ಬಿಟ್ರೆ ಬೇರೆ ಕಡೆ ಮಾರ್ಗ ಇರುದಿಲ್ಲ. ಅದಕ್ಕಾಗಿ ಇವತ್ತು ಏನ ಬಹಳಷ್ಟು ತಾಲೂಕುಗಳಿಗೆ APMC ಆಗಿಲ್ಲ. ಸರ್ಕಾರ ಇವತ್ತು ಜಾಗಗಳನ್ನ ಖರೀದಿ ಮಾಡಿ APMC ಗಳನ್ನ ಸದೃಢಗೊಳಿಸ್ತಕ್ಕಂತ ಆಗ್ಬೇಕು. ಏನ್ APMC ಇವತ್ತ 87B ಅಂತೇಳಿ ಏನು ತಾವು ಕಾನೂನು ಮಾಡ್ರಿ, ಅದನ್ನ ತಕ್ಷಣ ವಾಪಸ್ ಪಡಿಬೇಕಾಕೈತಿ. ಯಾಕಂದ್ರ ಅದ ಎಲ್ಲರಿಗೂ ಮಾರಾಟ ಅವಕಾಶ ಕೊಟ್ರಪ್ಪ ಅಂತಂದ್ರ ರೈತರ ಲೂಟಿ ಮಾಡ್ತಕ್ಕಂಥದ್ ನಡ್ದೈತಿ ಇವತ್ತ. ಇದು ಹೆಂಗಪ್ಪ ಅಂತಂದ್ರ ನಾವು ಕಷ್ಟಪಟ್ಟು ಬೆಳೆದು ನಾವು ಬೆಳೆದವ್ರ ಇವತ್ತ ಅದ್ರೊಳಗೆ ನಾಲ್ಕನೇ ಲಾಭ ತಗೊಂಗಿಲ್ಲ. ಇವತ್ತು ವ್ಯಾಪಾರಸ್ಥ ಡಬಲ್ ಲಾಭ ತಗೊಂಡ್ ಯಾಕಪ್ಪ ಅಂದ್ರೆ ನಾವು ಬೆಳೆದಂತ ಬೆಳೆ ಕೈಗೆ ಬಂದಿರತ್ತಿ, ಮಾರ್ರೆ ಸಾಕಪ್ಪ ಅಂತಂತಿರ್ತೀವಿ ನಾವು. ಅವ್ನ್ ಪುಕಟ ಒಯ್ಯುವಂತ ಕೆಲಸ ಮಾಡತಾನು. ಇವೆಲ್ಲ APMC ಅನ್ನ ಗಟ್ಟಿ ಮಾಡ್ತಕ್ಕಂತ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ಬೇಕಂತ. ಮತ್ತು ಗೊಬ್ಬರ, ಕಳಪೆ ಬೀಜ ಇದು ಇಲ್ಲಿ ಇರ್ತಕ್ಕಂತ ರಾಜ್ಯದ ಮಂತ್ರಿಗಳು ತಪ್ಪೈತಿ. ಯಾಕಪ್ಪ ಅಂತಂದ್ರ ಸರಿಯಾಗಿ ಸಂಶೋಧನೆ ಮಾಡಿ ಸರಿಯಾಗಿ ಅದನ್ನ ಬೀಜವನ್ನ ಹಾಕಿ ಅದು ಸರಿಯಾಗಿ ಬರ್ತೈತೆ ಅನ್ನುವಂಥದ್ದು ಯಾವ್ದು ಕೂಡ ಸರ್ಟಿಫೈ ಇಲ್ದ ತಮ್ಮ ಕಮಿಷನ್ ದಂಧೆ ಸಂಬಂಧ ಇಲ್ಲಿರ್ತಕ್ಕಂಥ ಮಂತ್ರಿಗಳು ಏನಾಕತಿ, ಯಾವ್ದಾರ ಒಂದು ಕಂಪನಿ ಹೋಯ್ತಾರೋ ಆ ಕಂಪನಿ ಅವ್ರು 4 ರೂಪಾಯಿ ಜಾಸ್ತಿ ಕಮಿಷನ್ ಕೊಟ್ರ ಪರ್ಮಿಷನ್ ಕೊಟ್ಬಿಡುದು. ಹಿಂಗಾಗಿ ಇಲ್ಲಿ ನಾವೆಲ್ಲ ಬೀಜ ಹಾಕಿ ಲಕ್ಷಾಂತರ ಕುಟುಂಬಗಳು ಇವತ್ತು ಬೀದಿಗೆ ಬರತ್ತಾವು. ಇದಕ್ಕೆ ಸರಿಯಾಗಿ ರೈತರಿಗೆ ಏನಪ್ಪಾ ಅಂತಂದ್ರ ಸಂಶೋಧನೆ ಕೇಂದ್ರಗಳು ಇಲ್ಲ.
ಸರ್ಕಾರದಲ್ಲಿ ಇದು ಏನ ಕೃಷಿ ಇಲಾಖೆ ಇರಲಿ, ತೋಟಗಾರಿಕೆ ಇಲಾಖೆ ಇರಲಿ, ಎಲ್ಲಾ ಇಲಾಖೆಗಳು ಏನಾಗೈತಪ್ಪ ಅಂದ್ರ ಇವತ್ತು ಡೆಮಿ ಅತ್ತಾರ ನಮ್ಮ ಕಡೆ ತೋರ್ಸಕ್ಕಾಗಿ ಮಾತ್ರ ಇಟ್ಟಾರ. ಇವೇನ್ ರೈತರ ಕಲ್ಯಾಣಕ್ಕಾಗಿ ಅಲ್ಲ. ಅಲ್ಲಿ 1000 ಮಂದಿಯಾಗ 10 ಮಂದಿ ಕೆಲಸ ಮಾಡ್ರೆ ಅಲ್ಲಿ ಯಾವತ್ತೂ ಉದ್ಧಾರ ಆಗುದಿಲ್ಲ. ಎಲ್ಲ ಗ್ರಾಮ ಸೇವಕಗಳು ಹಳ್ಳಿ ಒಳಗೆಲ್ಲ ರಿಟೈರ್ಡ್ ಆಗಿ ಅವ್ರ ಮನೆಗೆ ಹೋಗ್ಯಾರು. ರಾಜ್ಯದಾಗ ಇವತ್ತ 5000 ಸಿಬ್ಬಂದಿ ಇರ್ಬೇಕು, ಎಲ್ಲಾ ಕೂಡಿ 300 ಸಿಬ್ಬಂದಿ ಐತಿ. ಹೆಂಗ ಕೃಷಿ ಇಲಾಖೆ ಇವತ್ತು ರೈತರನ್ನ ಸದೃಢಗೊಳಿಸಕ್ ಸಾಧ್ಯತೆ? ಇದೆಲ್ಲ ಇವತ್ತ ನಿಮಿತ್ತಿಗೆ ಮಾತ್ರ ಆಗತೈತಿ. ಅದಕ್ಕಾಗಿ ಸರ್ಕಾರ ರೈತರಿಗೆ ಗೌರವ ಕೊಡುವಂತದ್ದು ಆಗ್ಲಿಲ್ಲ ಅಂತಂದ್ರ ಇನ್ನು ಮುಂದೆ ನಾವು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಒಕ್ಕಟ್ಟಾಗಿ ಇವ್ರು ಬೀದಿ ಒಳಗ ಈ ಶಾಸಕರ, ಸಂಸದರನ್ನ, ಮಂತ್ರಿಗಳನ್ನ ಬೀದಿ ಒಳಗ ರಿಪೇರಿ ಮಾಡುವಂತ ಕೆಲಸ ಏನೋ ರಾಜ್ಯದ ಮುಖ್ಯಮಂತ್ರಿ ಅವರು ಇರ್ಬೋದು, ಉಪಮುಖ್ಯಮಂತ್ರಿ ಅವರು ಇರ್ಬೋದು, ಬರೀ ಅವ್ರದ ಕೇಳೋದಾಗೈತೆ. ಏನಪ್ಪಾ ಅಂದ್ರ ನಾ ಮಂತ್ರಿ ಆಗ್ಬೇಕು, ನೀ ಮಂತ್ರಿ ಆಗಿರ್ಬೇಕು. ಇವತ್ತ ಈ ಕಡೆ ಭಾಗದ ಉತ್ತರ ಕರ್ನಾಟಕದ ಹಲವಾರು ನೀರಾವರಿ ಯೋಜನೆಗಳು ಇರ್ಲಿ, ಹಲವಾರು ಜ್ವಲಂತ ಸಮಸ್ಯೆಗಳ ಬದಲು ಅವ್ರಿಗೆ ಗಂಭೀರತೆ ಇಲ್ಲ. ಗಂಭೀರತೆ ಬರ್ಬೇಕಪ್ಪ ಅಂತಂದ್ರ ಈ ಕಡೆ ಉತ್ತರ ಕರ್ನಾಟಕ ಜನ ನಾವು ಲಕ್ಷಾಂತರ ಜನ ಒಕ್ಕಟ್ಟಾಗಿ ಮುಖ್ಯಮಂತ್ರಿ ಬಂದಾಗ, ಉಪಮುಖ್ಯಮಂತ್ರಿ ಬಂದಾಗ ಅವ್ರಿಗೆ ಎಚ್ಚರಿಕೆ ಮೂಡಿಸುವಂತ ಕೆಲಸ ಸರ್ಕಾರದ ವ್ಯವಸ್ಥೆ. ಇವತ್ ನೀವೆಲ್ಲ ಮಾಧ್ಯಮದವ್ರು ಕೂಡ ನೋಡತ್ತೀರಿ, ರೈತರನ್ನ ಏನ್ ಹೇಳತ್ತ ನಮ್ಮ ನಿಮಿತ್ತಿಗೆ ಮಾತ್ರ ಇಟ್ಟಾರ. 5 ಲಕ್ಷ ಯಾಕೆ ಪರಿಹಾರ ಕೊಡ್ತಾರೋ? ದಿವಸ ಸಾಯಿಲ್ ಮಕ್ಕಳವ್ರ, ದಿವಸ ಬಾಳ ಮಂದಿ ಇದಾರೋ, ಅವ್ರಿಗೆ ಬೆಳಿಗ್ಗೆ ಬೆಲೆ ಕೊಟ್ಟಿಲ್ಲ. ಸಾಯಿಲಿ ಏನ್ ನಾರ್ಮಲ್ ಅತ್ತೆ ಚೆಕ್ ಕೊಡ್ತಾರೋ, ವರ್ಷಕ್ಕೂ ಕೊಡ್ತಾರೋ, 2 ವರ್ಷಕ್ಕೂ ಕೊಡ್ತಾರೋ ಅವ್ರಿಗೆ ಯಾರಿಗೆ? ಯಾಕಂದ್ರೆ ಇದಕ್ಕೆ ಜಮಾ ಆಗಿಲ್ಲ ಅಂದ್ರೆ ಕಾರಣ ಇವತ್ ನಾವು ಕೂಡ ರೈತರು ಜಾಗೃತ ಆಗ್ಬೇಕಾಗೈತಿ. ರೈತರಿಗೆ ಇದು ಒಂದೇ ರೀತಿ ಅಂದಲ್ಲ, ಲಕ್ಷಾಂತರ ನಮನಿ ಮೋಸ ಮಾಡಿ ಈ ಜಗತ್ ಬದುಕಾತೈತಿ. ರಾಜ್ಯದ ಮುಖ್ಯಮಂತ್ರಿ ಮತ್ತು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಕೂಡ ಜವಾಬ್ದಾರಿ ಐತಿ. ಅವ್ರು ಇದನ್ನ ಗಂಭೀರವಾಗಿ ನಮ್ಮ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲಿ ಕೂಡ ಮುಖ್ಯಮಂತ್ರಿ ಇವತ್ತು ಬೋಗಸ್ ಚೆಕ್ ಕೊಡ್ತಕ್ಕಂಥದ್ದು ಈ ಸರ್ಕಾರಕ್ಕೆ ಶೋಭೆ ಬರ್ತಕ್ಕದ್ದಲ್ಲ. ರೈತ ಆತ್ಮಹತ್ಯೆ ಅಂತಂದ್ರೆ ಇದು ಹುಡುಗಾಟಿಕೆ ವ್ಯವಹಾರ ಅಲ್ಲ. ಆ ಕುಟುಂಬ ಆತಂಕದಾಗ ಇರ್ತೈತಿ. ಆ.